ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ಇದು ದೀಪಾವಳಿ ಹಬ್ಬದ vlog ಆಗಿರುತ್ತೆ. ದೀಪಾವಳಿ ಹಬ್ಬ ಆದಮೇಲೆ ನಾವು 15 ಡೇಸ್ ಆದಮೇಲೆ ನಾವು ದೀಪಾವಳಿ ಹಬ್ಬನ ಮಾಡ್ತಾ ಇರೋದು. ನಮ್ಮೂರಲ್ಲಿ ಯಾರೋ ತೀರೋಗಿದ್ರು ಅಂತ ಹೇಳಿದ್ನಲ್ಲ, ನಮ್ಮ ರಿಲೇಟಿವ್, ಸೂತ್ಕ ಇತ್ತು ಅಂತ ನಾವು ಮಾಡಿರಲಿಲ್ಲ. ಮತ್ತು 15 ಡೇಸ್ ಆದಮೇಲೆ ನಾವು ಮಾಡಿರೋದು. ಈಗ ಮೊನ್ನೆ 2 ಡೇಸ್ ಆಯಿತು ಮಾಡಿ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀವಿ ಅಷ್ಟೇ. ದೀಪಾವಳಿ ಹಬ್ಬ ಹೇಗೆ ನಾವು ಆಚರಣೆ ಮಾಡಿದ್ದೀವಿ ಅಂತ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ, ನೋಡಿ. ಯಾರೆಲ್ಲ ನನ್ನ ಡೈಲಿ ವ್ಲಾಗ್ನ ನೋಡ್ತಾ ಇದ್ರೋ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದು ನಮ್ಮ ಮನೆ ದೇವರು ಅಂತರಘಟ್ಟ ಪೂಜೆ ಅಂತ ಮಾಡ್ತಾ ಇದ್ದೀವಿ. ಪೂಜೆ ಮಾಡ್ತಾ ಇದ್ದೀವಿ, ದೇವ್ರ ಪೂಜೆ ಮಾಡ್ತಾ ಇದ್ದೀವಿ. ದೇವ್ರ ಪೂಜೆ ಎಲ್ಲ ಆದಮೇಲೆ ಮರಿ ಕಡಿಯೋದು.
ಮಮ್ಮ, ನೀನು ಹಿಡ್ಕೊ ಬಾ.
ಫಟ್ಕಿಸೇನೆ ಓಡಾಡ್ಸ್ಕೊತಿ ಖುಷಿಯಾಗಿ ಕರೀತಾರೆ ಇವರ. ಮನ್ಸತಿ ಪಟ್ಕೋದೇನಾಕ ಸೊಮ್ಮ ರುಬಿದ ಏನು ಹಂಗೆ ಹೊಟ್ಟೆ ಜಾಗ ಕೊನೆ ಯಾಕಂಗಿತ್ತ?
ಮನ್ಸತಿ ಕಾ.
ಫಟ್ಕಿಸಿನ
ಏನ್
ಮುಂಡಾಗ.
ದಡ್ಕಾರ ಎಕೊಣ ಪಟ್ಕಿಸಿನ. దీనికి ಒಂದು ವಿಜಿ ಜ್ಞಾನ ಪಡ್ಗಚ್ಚ ಡ್ಯಾಡಿ.
ಆಮಚ ಆಮಚು.
ಅತ್ತ ಘರಿಂದ
ಆಮಚ.
ಮತ್ಸತಿ ವಾ ಈ ಒಪ್ಪುನಿಮ್ಮ ಆಹಾ ಆಯ್ತು ಒಂದೇ ದಮತಿ ಏಕ್ ಮನ್ಸತಿ ಫಟ್ ಕಿಸಿ ಮಾತ್ರ. ಹಾ ಕೋನೆ ಸೇನಿ ಅನುಮಾನ ದಿರಿಚಿ ಕಾಯಿ ಕಮ್ ಕಿದೆ ಚತ್ವನ ಕಮ್ ಕಿದೆ ಕಾಯಿ ಕಾ ಕಾ ತೂಜ ಹಮ್ ಕೇರ ಮತಿ.
ಹಾತ್
ಕಸ್ಸೆ ಕಾಡ್ರಿಚಿ ಆತ ಕಾಯಿ ಕಮ್ ಕಿದೆ ಗೊತ್ತನ ಮರ್ ಬ್ಯಾ ವರ್ಷ ನಗಣ ಆಚೆ ದಾ ದಾ ಏಕೊಣ ದೇಣು ದಾ. ಏನಿಲ್ಲ ದೇಣು ದೇಣು ದಾ ದಾ ದೇಣು ದೇಣು ನನಗಡಿ ಹನುಮಾನ ಕಜೋ ಕಾಯಿ ದಾ ಶ್ರೀ ಹನುಮಾನ ಕಾಮ್ ಕರಂದ ಮತಿ. ಹಾ ಹಾ ದಾ ಏನಾಕ್ನು ಹೇಳಿ ಏನೇ ಉಕ್ಕಸನ. ಏನಾಕ್ ನೀರು. ಹಾ. ಹೈನ್ ಕರತ ಕೋನಿ ದಾ ದಾ ಮುಖ ಫೋಟೋ ರೀಚಿ ಕೈಯೋ ಜೀವನದಲ್ಲಿ ತುಂಬಿಕೊಂಡದೆ ಮುಂದೆ.
ಮಣ್ಣು ಮಳವಡಿ ತಿನ್ನ.
ಪ್ಲಾಸ್ಟಿಕ್ ಚೀಲ ತಡಿ.
ಮಣ್ಣು
ಪ್ಲಾಸ್ಟಿಕ್ ಚೀಲ. ನೀನ್ ಬಿಟ್ಟೆ ಬಿಡಲ್ಲ ಅಂತಿದ್ದೆ.
ದೊಡ್ಡ ಚೀಲ ಹಾಸ್ಬಿಡಣ ಇಲ್ಲಿ.
ಇದೆಲ್ಲ ಹಾಕ್ಬೇಡ ಕಣಲೇ.
ವಾಟರ್ ಪೌಡರ್ ಊಟ ಕತ್ರ ಹಾಕ್ತಿರ್ತಿದೆ ಏ ಕೊಣ ಕರ್ಮ.
क्लैरिटी हमें चाहिए। आपण
ನೋಡಿ, ಹಬ್ಬಕ್ಕೆ ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಭಾವ, ನಮ್ಮ ಭಾವನ ತಮ್ಮ, ನಮ್ಮ ಭಾವನ ಮಕ್ಕಳು ಎಲ್ಲರೂ ಬಂದಿದ್ದರು. ನಮ್ಮ ರಚನಾ, ಅಮ್ಮು, ಅಪ್ಪು ಬಂದಿರಲಿಲ್ಲ, ಅಮ್ಮು ಬಂದಿದ್ಲು. ಎಲ್ಲರೂ ಇವಾಗ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಕುಮಾರಂಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು, ಅಮ್ಮು ಬೇರೆ ಬಂದ್ಬಿಟ್ಟಿದ್ಲು, ರಚನಾ ಬೇರೆ ಬಂದ್ಬಿಟ್ಟಿದ್ಲು ಅಂತ. ನೆಕ್ಸ್ಟ್ ಇವಾಗ ನಮ್ಮ ಬಂಗಾರಿ ಪೂಜೆ ಮಾಡ್ದ, ಇವಾಗ ನಮ್ಮ ಚಿಕ್ಕಪ್ಪನೂ ಪೂಜೆ ಮಾಡ್ತಾ ಇದ್ದಾರೆ. ಅವನಂತೂ ಯಾರು ಪೂಜೆ ಮಾಡ್ತಾರೋ ಎಲ್ಲರ ಜೊತೆ ಅವ್ನು ಇರಲೇಬೇಕು. ನೋಡಿ, ಅವ್ನ ತಲೆಹರಟೆ ನೋಡಿ ಎಷ್ಟು ತುಂಟ ಅಂತ. ಯಾರು ಪೂಜೆ ಮಾಡ್ತಾರೋ ಅವ್ರ ಜೊತೆ ಅವ್ನು ಇರಲೇಬೇಕು.
ये झड़ी है। आंग अभी आंग।
दीदी।
ಆರೋಗ್ಯ ಭಾಗ್ಯ.
मन काय म्हणू? अय्यो, क्रॉस करू करा। अरे, मन पडता नहीं।
तू शर्ट
जो तम जान करा जाओ।
जाओ नहीं, क्या करा बगा।
काय कर रहा था?
फोटो पूजा करो।
ತ್ರಿಶೂಲ.
ಇಲ್ಲಿ ನೋಡಿ, ಇಲ್ಲಿ ನೂತನ್, ನೂತನ್, ಇಲ್ಲಿ ನೋಡು.
ನೂತನ್, ಇಲ್ಲಿ ನೋಡು, ಇಲ್ಲಿ. ನೂತನ್, ನೂತನ್, ಇಲ್ಲಿ ನೋಡು.
दिने कोनी, अब धीरे छे, लेट आगे वेगो, दयविಟ್ಟು तम क्षमिसलेन कापाड़ेन बापू, दादा। या दादा, या दादा। केतन हुरा, केतन तमु केलो बा, दादा बा, एक आसन उद्वार तू बेटपड़ना कदी बदल कापाड़ेन, इगो आपण ई सुटकमा अब कररे चा, तम माफ करलेन, काय करलेन, हमार कुटुंबमा, बेटपड़ामा, कदी बदमा, सगळी कापाड़ेन, मारो बाबा। बा, एक आसन दूर कर रहो, म्हणजे पूरा बड़ा कार्यक्रम लड़ो देख, हाँ? एना नाम लड़ो, सगळी कापाड़ेन। फिर एक आसन उजाड़ रो भी। सगळी कापाड़े, सगळी कापाड़े, तो ये अपना कापाड़े, हमें सगळी हनुमान कापाड़े, हनुमान। कोड दाड़ी, वर्षे दाड़ी, सगळी तमेन मेरा। कोड दाड़ी, वर्षे दाड़ी, तमेन सगळी मेरा।
ಪೂಜೆ ಎಲ್ಲ ಆಯಿತು. ಇವಾಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಎಲ್ಲರೂ ಪಾಪ ಉಪವಾಸ ಇದ್ದರು. ಉಪವಾಸ ಇದ್ಬಿಟ್ಟೆ ನಾವು ಪೂಜೆ ಮಾಡೋದು. ದೋಸೆ ಮಾಡ್ತೀವಿ. ದೋಸೆಗೆ ಕಾಳುಗೊಜ್ಜು ಮತ್ತು ಮಟನ್ ಫ್ರೈ ಮಾಡ್ತೀವಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನಮ್ಮ ಕುಚುನೂ ಬಂದಿದ್ದ ನೋಡಿ, ಕುಚು ದೋಸೆ ತಿಂತಾ ಇದ್ದಾನೆ, ಅವನು ಕೂಡ ಊಟ ಮಾಡ್ತಾ ಇದ್ದಾನೆ. ದೋಸೆ, ಕಾಳುಗೊಜ್ಜು ಮತ್ತು ಮಟನು. ನಮ್ಮ ಬಂಗಾರಿಗೆ ಊಟ ಮಾಡಿಸ್ತಾ ಇದ್ದಾನೆ. ನಮ್ಮನೆಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿದ್ದೀವಿ. ಅಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲಿಗೆ ಹೋಗಿ ಪೂಜೆ ಮಾಡ್ಕೊಂಡು ಮತ್ತೆ ಬಂದು ಊಟ ಮಾಡ್ತೀವಿ. ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಚಿಕನ್ನು, ಮುದ್ದೆ, ಅನ್ನ, ಸಾಂಬಾರು, ಕಾಳುಗೊಜ್ಜು, ಚಿಕನ್ ಫ್ರೈ ಮತ್ತು ಮಟನ್ ಫ್ರೈ, ಮಟನ್ ಸಾಂಬಾರು ಎಲ್ಲ ಮಾಡಿದ್ವಿ. ಮತ್ತು ರೈಸು ಮತ್ತು ದೋಸೆನೇ ಇಂಪಾರ್ಟೆಂಟ್ ನಮಗೆ. ಇದಕ್ಕೆ ನಾವು ಪಕ್ಷ ಹೇಗೆ ಪಕ್ಷ ಮಾಡ್ತೀರೋ ಹಾಗೆ ದೀಪಾವಳಿಗೆ ನಾವು ಪಕ್ಷ ಮಾಡೋದು. ಹಿರಿಯರಿಗೆಲ್ಲ ಎಡೆ ಇಡೋದು, ದೇವ್ರಿಗೆಲ್ಲ ದೇವ್ರ ಪೂಜೆನೂ ಮಾಡ್ತೀವಿ, ನಮ್ಮ ಮನೆ ದೇವ್ರಿಗೆ ಎಲ್ಲನೂ. ಅದು ಬಟ್ ಅದನ್ನು ಇನ್ನೊಂದು ಪಾರ್ಟ್ 1, ಪಾರ್ಟ್ 2 ಅಂತ ಮಾಡಿದ್ದೀವಿ. ಇದು ಪಾರ್ಟ್ 1, ನಾನ್ ವೆಜ್ ಮಾಡಿರ್ತೀವಲ್ಲ, ಅದ್ರ ದಿನದ vlog ಇದು. ನೆಕ್ಸ್ಟ್ ಪಾರ್ಟ್ 2 ಅಂತ ನೆಕ್ಸ್ಟು ದೇವ್ರ ಪೂಜೆ ಮಾಡ್ತೀವಲ್ಲ, ಅದ್ರದ್ದು ನೆಕ್ಸ್ಟ್ vlog ಮೇಲೆ ಹಾಕ್ತೀನಿ ನಾನು. ಇದು ಪಾರ್ಟ್ 1. ಇದು ಬರೀ ಇದು ಇವತ್ತಿನ ದಿನ ಬರೀ ನಾನ್ ವೆಜ್ಜೇ ಮಾಡಿರೋದು. ಚಿಕನ್ ಫ್ರೈ ಮತ್ತು ಮಟನ್ನು, ಚಿಕನ್, ಕಾಳುಗೊಜ್ಜು, ದೋಸೆ, ಮುದ್ದೆ, ಅನ್ನ, ಸಾಂಬಾರು ಎಲ್ಲ ಮಾಡಿರೋದು ಇದು.
ಚಿಕನ್
ಚಿಕನ್ ಇಲ್ಲ. ಚಿಕನ್.
ತಿಂದೇನೋ ನೂತನ್? ತಿಂದಾಯ್ತೇನೋ?
ಏನ್ ತಿಂತಿದ್ಯಾ ಹೇಳೋ, ಏನ್ ಮಾಡಿದ್ದೀನಿ?
ಏನು ಇವತ್ತು ಸ್ಪೆಷಲ್ಲು? ಹಾಂ, ಆಮೇಲೆ?
ಇವತ್ತು ಏನಂದ್ರೆ ಸ್ಪೆಷಲ್ ನಮ್ಮನೇಲಿ ಇವತ್ತು ದೀಪಾವಳಿ ಹಬ್ಬ. ಇವತ್ತು ದೀಪಾವಳಿ ಸ್ಪೆಷಲ್ ಅಂದ್ರೆ ಇವತ್ತು ಬೆಳಗ್ಗೆ ಎದ್ದು ಹೋಗಿ ನಾವು ಮಟನ್ ಎಲ್ಲ ಕಟ್ ಮಾಡ್ಕೊಂಡ್ ಬಂದ್ವಿ. ಒಂದು ಕುರಿ ತಗೊಂಡಿದ್ವಿ, ಮೇಕೆ. ಅವೆಲ್ಲ ಮುಗಿಸ್ಕೊಂಡು ಎಲ್ಲ ಚಿಕನ್ ಎಲ್ಲ ಕಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಎಲ್ಲ ಬಂದು ಇವಾಗ ಎಲ್ಲ ಎಡೆ ಗಿಡೆ ಎಲ್ಲ ಇಟ್ಟು.
ನೆಕ್ಸ್ಟ್ ಇವಾಗ ಮೇರ ಅಂತ ಮಾಡ್ತಾ ಇದೀವಿ. ನಾವು ಮನಿಕೊಂಬಿಟ್ಟಿದ್ವಿ, ನಾವಂತೂ ಇರಲಿಲ್ಲ. ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಅವರೇ ಅವರೇ ಮೇರ ಮಾಡ್ತಾ ಇದ್ದಾರೆ.
ತಡಪ್ಪ, ಕಿಶುಗೆ ಒಂದು 200 ರೂಪಾಯಿ ಕಾಸು ಕೊಡಬೇಕು. ವರ್ಷದವಳಿ ಕೋಡ್ದವಳಿ.
ಸೇವಾಬಾಯಿ.
ಸೇವಾಬಾಯ ತೋನ ಮೇರ ಅಂತೇಳಿ. ವರ್ಷದವಳಿ ಕೋಡ್ದವಳಿ ರಂಗನಾಥ ಸ್ವಾಮಿ ಮೇರ. ವರ್ಷದವಳಿ ಕೋಡ್ದವಳಿ ಅಂತರಡಿ ತೋನ ಮೇರ. ವರ್ಷದವಳಿ ಕೋಡ್ದವಳಿ ಮರಿಯಮ್ಮ ದುರ್ಗಮ್ಮ ತೋನ ಮೇರ. ವರ್ಷದವಳಿ ಕೋಡ್ದವಳಿ ದಾದಾ ತೋನ ಮೇರ.
ಏ, ವರ್ಷದ ದವಾಳಿ ಮಾತಾ.
ದವಳಿ ಮಾತಾ ತೋನ ಮೇರ.
अब तो एकलो क्या होते बात सिखा सकली नहीं करते ना अपने कहाँ क्या
ವರ್ಷದವಳಿ ಕೋಡ್ದವಳಿ ದಾದಾ ತೋನ ಮೇರ. ವರ್ಷದವಳಿ ಕೋಡ್ದವಳಿ
काय ಇಡೀ ಫ್ಯಾಮಿಲಿ तू ಚೆನ್ನಾಗ.
ಸಗ್ಲಿ ಫ್ಯಾಮಿಲಿ ತೋನ್ ಮೇರ.
ಏಯ್, ಸೇರಿ ನಾಮ್ ಕೆ ಫ್ಯಾಮಿಲಿ
ಕಾಯೇ ಇವತ್ತು ಕರೆಚ್ ಗಚ್ಚರಪ್ಪ, ಇವತ್ತು ಕರೆಚ್ ಮೇಳ ಆಗ್ಬಿಡ್ಲಿ ತೆಗೆ ಒಂದೇ ಸಲ. ಹೊಸದೋಳಿ ಕೋಡೋಳಿ ಸುರಸಕ ತೋರ ಮೇರ.
ಹೇಮಂತ.
ಹೊಸದೋಳಿ ಕೋಡೋಳಿ ಹೇಮಂತ ತೋರ ಮೇರ.
ದಾದಿ.
ಹೊಸ ಕೋಡೋಳಿ ಸುರಸಕ ತೋರ ಮೇರ. ಹೊಸ ಕೋಡದವಳಿ ಕಿಶು ತೋನ ಮೇರ. ಹೊಸದೋಳಿ ಕೋಡದವಳಿ ಕಿಶನ್ ತೋನ ಮೇರ.
તમારા ಫ್ಯಾಮಿಲಿ ಮೇರ.
ಹೊಸದೋಳಿ ಕೋಡದವಳಿ ಸಗ್ಲಿ ಹಮಾರ ಫ್ಯಾಮಿಲಿ ರತ್ನ ಎದ್ರಿ ಸೊಳಿ ಮೇರ.
हाँ, ವೇಗಿ. ಗಾಲ, ಗಾಲ, ಗಾಲ.
3 ರೂಪಾಯಿ ದುಡ್ಡು, 10 ರೂಪಾಯಿ ಇದ್ರಾಗ ನಮಸ್ಕಾರ.
ನೀವು ಮಾಡ್ರಿ.
ಇವಾಗ ಎಲ್ರಿಗೆಲ್ಲ ನೀನೇ ಹೇಳ್ಬಿಟ್ಟಲ್ಲ, ಇನ್ನೇನು? ಯಾರೋ ಯಾರೋ ಒಬ್ರು ಹೇಳಿದ್ರೆ ಆಯ್ತಲ್ವಾ?
ಮತ್ತೆ ನೀವು ಹೇಳಲ್ವಾ? ನೀವು ಹೇಳಲ್ವಾ? ಈಗ ನೀವು ಹೇಳ್ಬೇಕು. ಅಲ್ಲ, ಇದು ದಿಪ್ಡಿ ಅಂದ್ರೆ ಹೆಂಗ್ ಗೊತ್ತಾ? ಕಿತ್ತಾಡ್ತಾರೆ, ದಿಪ್ಡಿಗೆ ಕಿತ್ತಾಡ್ತಾರೆ ಹಬ್ಬಕ್ಕೆ.
ಹೌದೇನು?
ಇಲ್ಲ, ಆಗ್ಲೇ ಸುಮಾರ ನಾನು ಊರು ಹೋದಾಗ ಎಲ್ಲರಿಗೂ ಇದೇ 10-10 ರೂಪಾಯಿ ನಾನು ಇಸ್ಕೊಂಡು ಕಿತ್ತಾಡ್ತಿದ್ದೆ. 10 ರೂಪಾಯಿ, 20 ರೂಪಾಯಿ, 20 ರೂಪಾಯಿ ಕೊಡ್ತಿದ್ದೆ.
ನಮಸ್ಕಾರ ಕರೆ.
ಹಾ. ಕಾಯ್ಕೋ.
वसेदवळी कोरदवळी हर्षक ना मेरा.
ಕಾಯ್ಕೋ ಕಿ ವರ್ಷ ದವಳಿ ಕೋಡ್ ದವಳಿ ಮಾಮ ತೋರ ಮೇರ ಕಿ ಕಾ ಹೊಸ್ದಾಗ ಅಜ ಕಪ್ಪ.